ಬೆಂಗಳೂರಿನಲ್ಲಿ ವಿಶೇಷವಾಗಿ ಇವರೊಂದು ಹೊಸ ತರದ ಎಕ್ಸಿಬಿಷನ್ ಅಂತ ತಂದಿದ್ದಾರೆ. ಇವರಿಗೆ ಇದರ ಬಗ್ಗೆ ಬಹಳಷ್ಟು ಎಕ್ಸ್ಪೀರಿಯನ್ಸ್ ಇದೆ. ಈ ಹನ್ನೆರಡನೇ ತಾರೀಕು ಇದರ ಇನಾಗ್ರೇಷನ್ ಆಗಿತ್ತು ಬ್ಯಾಂಗ್ಳೂರ್ ತುಮಕೂರು ರೋಡ್ನಲ್ಲಿರುವಂಥ ಎಕ್ಸಿಬಿಷನ್ ಗ್ರೌಂಡ್ ಅಲ್ಲಿ. ಇಲ್ಲಿ ನಮಗೆ ವಿಶೇಷವಾಗಿ ಹೋಟೆಲ್ ಇಂಡಸ್ಟ್ರಿಗೆ ಎ ಐ ಟೆಕ್ನಾಲಜಿಯಲ್ಲಿ ಯಾವ್ದ್ಯಾವ್ದನ್ನು ಯೂಸ್ ಮಾಡ್ಬೋದು, ಯಾವ ಯಾವ ಹೊಸ ಇವೆಂಟ್, ಹೊಸ ಥರದಂಥ ಇಕ್ವಿಪ್ಮೆಂಟ್ಸ್ಗಳಾಗಲಿ, ಎ ಐ ಟೆಕ್ನಾಲಜಿಯನ್ನು ಉಪಯೋಗಿಸುವಂಥ ತಂತ್ರಜ್ಞಾನಗಳ ಬಗ್ಗೆ ಎಕ್ಸಿಬಿಷನ್ಸ್ ಬರುವುದು ನಮಗೆ ಬಹಳ ಸಂತೋಷ. ಇದು ಹೆಮ್ಮೆಯ ವಿಷಯ. ವಿಶೇಷವಾಗಿ ಹೋಟೆಲ್ ಉದ್ಯಮಕ್ಕೆ ಇದರಿಂದ ಬಹಳಷ್ಟು ಅನುಕೂಲ ಆಗ್ತದೆ ಅಂತ ನಾವು ನೆನೆಸ್ಕೊಂಡಿದ್ದೇವೆ. ಯುವ ಉದ್ಯಮಿಗಳು ಮತ್ತು ಹೊಸತನವನ್ನು ಪರಿಪಾಲಿಸಲು ಇಷ್ಟವಿರುವಂತಹ ಎಲ್ಲ ಹೋಟೆಲ್ ಮಾಲೀಕರು ಖಂಡಿತ ಈ ಎಕ್ಸಿಬಿಷನ್ ನಲ್ಲಿ ಭಾಗವಹಿಸಲಿಕ್ಕಿದ್ದಾರೆ, ಅದರ ಉಪಯೋಗ ಪಡಿತಾರೆ ಅಂತ ನಾವು ಆತ್ಮವಿಶ್ವಾಸದಿಂದ ಹೇಳ್ತಾ ಇದ್ದೇವೆ. ಇಂಥ ಎಕ್ಸಿಬಿಷನ್ ಅನ್ನು ತರ್ತಿರುವಂತಹ ಇವರ ಎಕ್ಸಿಬಿಟರ್ಗೆ ಧನ್ಯವಾದಗಳು ಕೂಡ ನಮ್ಮ.
ನಾನು ಮೊಹಮ್ಮದ್ ಮುದಸ್ಸರ್, director M D M Media Day Marketing. ನಾವು ಇದು ಎಕ್ಸಿಬಿಷನ್ ಆರ್ಗನೈಸರ್. ಇದು ಎಕ್ಸಿಬಿಷನ್ ಅಲ್ಲಿ near about hundred and forty companies ಅವ್ರು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ನಮ್ಮ ಕರ್ನಾಟಕ ಸ್ಟೇಟ್ಲಿಂದ, ಗುಜರಾತ್ಲಿಂದ, ಮಹಾರಾಷ್ಟ್ರ, ಕೇರಳ, ತಮಿಳ್ನಾಡು ಎಲ್ಲ ಕಡೆಯಿಂದ, ಆಲ್ ಓವರ್ ಇಂಡಿಯಾಲಿಂದ ಕಂಪ್ನೀಸ್ ಅವರು ಇಲ್ಲಿ ಅವ್ರ ಪ್ರಾಡಕ್ಟ್ಸ್ ರಿಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಹೊಸ ಹೊಸ ಟೆಕ್ನಾಲಜಿ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ಫುಡ್ ಇಂಡಸ್ಟ್ರಿ ಇರಲಿ, ಪ್ರೊಸೆಸಿಂಗ್, ಪ್ಯಾಕೇಜಿಂಗ್ ಮತ್ತೆ poultry industry poultry industry. So ಇದೆಲ್ಲ ಇಂಡಸ್ಟ್ರಿಯಲ್ಲಿ ಯಾರು ಡೀಲ್ ಮಾಡ್ತಾ ಇದಾರ, ಇಲ್ಲಾಂದ್ರೆ ಯಾರು ಹೊಸ ಬಿಸ್ನೆಸ್ ಅಪರ್ಚುನಿಟಿ ನೋಡ್ತಾ ಇದಾರ, ಅವ್ರು ಎಕ್ಸಿಬಿಷನ್ ಅಲ್ಲಿ ಬಂತಂದ್ರೆ ಅವರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಎಕ್ಸಿಬಿಷನ್ ಟ್ವೆಲ್ತ್ ಜೂನ್, ಹನ್ನೆರಡನೇ ತಾರೀಕು ಮಾರ್ನಿಂಗ್ ಟೆನ್ ಓ ಕ್ಲಾಕ್ಲಿಂದ ಓಪನ್ ಇದೆ. ಎಂಟ್ರಿ, ಎಕ್ಸಿಬಿಷನ್ ಅಲ್ಲಿ ಎಂಟ್ರಿ ಮಾಡಲಿಕ್ಕೆ ಏನು ಚಾರ್ಜಸ್ ಇಲ್ಲ, ಫ್ರೀ ಎಂಟ್ರಿ ಇದೆ. ನೀವು ಬಂದು ಇದು ಎಕ್ಸಿಬಿಷನ್ ಉಪಯೋಗ ಮಾಡ್ಕೋಬಹುದು. ಎಕ್ಸಿಬಿಷನ್ ಇದು ಎಕ್ಸಿಬಿಷನ್ ನಮ್ಮ honourable minister Mister K K H Muniyappa ಸಾಹೇಬರು ಇನಾಗ್ರೇಷನ್ ಮಾಡೋದು ಕನ್ಫರ್ಮ್ ಮಾಡಿದಾರೆ. ಎಲೆವೆನ್ ತರ್ಟಿ ಮಾರ್ನಿಂಗ್ ಇದು ಎಕ್ಸಿಬಿಷನ್ ಇನಾಗ್ರೇಷನ್ ಇದೆ. ಎಲ್ಲರಿಗೆ ವಿನಂತಿ ಮಾಡ್ತೀವಿ, ಇದು ಬನ್ನಿ, ಇದು ಎಕ್ಸಿಬಿಷನ್ ವಿಸಿಟ್ ಮಾಡಿ, ನೀವು ಇದು ಎಕ್ಸಿಬಿಷನ್ ಬೆನಿಫಿಟ್ ತಗೊಳ್ಳಿ. ನಿಮ್ಮ ಫ್ಯೂಚರ್ ಅಲ್ಲಿ ನೀವು ಇದರಲ್ಲಿ ಇಂಪ್ರೂವ್ಮೆಂಟ್ ಮಾಡಬಹುದು. ಹೊಸ ಅಪರ್ಚುನಿಟಿ ಏನ್ ನೋಡ್ತಾ ಇದ್ರೆ ಅಂದ್ರೆ ಇದು ಬೆಸ್ಟ್ ಪ್ಲಾಟ್ಫಾರ್ಮ್ ಇದೆ ನಿಮ್ಗೆ. ಒನ್ ಪ್ಲಾಟ್ಫಾರ್ಮ್ ಅಲ್ಲಿ ಐದು ಸಬ್ಜೆಕ್ಟ್ ಕಂಪ್ನೀಸ್ ಅವರು ಇಲ್ಲಿ ಡೀಲ್ ಮಾಡ್ತಾ ಇದ್ರು. ನೀವು ಬನ್ನಿ, ಇದು ಬೆನಿಫಿಟ್ ತಗೊಳ್ಳಿ. Thank you so much.
ನಾನು ವೆಂಕಟೇಶ್, ಆಟೋಮೊಬೈಲ್ ಡೀಲರ್ಸ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಮತ್ತೆ Director, Federation of All India Vyapar Mandal. ಈಗ ಇದೇ ಹನ್ನೆರಡನೇ ತಾರೀಕು ಬೆಂಗಳೂರು ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಸೆಂಟರ್ ನಲ್ಲಿ ಡೈರಿ ಮತ್ತೆ ಫುಡ್ ಇಂಡಸ್ಟ್ರಿಯ ಬಗ್ಗೆ ಮೀಡಿಯಾ ಡೇ ಮಾರ್ಕೆಟಿಂಗ್ ಅವರು ಒಂದು ಎಕ್ಸಿಬಿಷನ್ ನ ಹಮ್ಮಿಕೊಂಡಿದ್ದಾರೆ. ಈ ಎಕ್ಸಿಬಿಷನ್ ನಲ್ಲಿ ಈ ಫುಡ್ ಇಂಡಸ್ಟ್ರಿ ಬಗ್ಗೆ, ಡೈರಿ ಇಂಡಸ್ಟ್ರಿ, ಬಿವರೇಜಸ್, ಪ್ಯಾಕೇಜಿಂಗು, ಪ್ರೊಸೆಸಿಂಗು ಮತ್ತೆ ಫ್ರಾಂಚೈಸಿ, ಈ ಎಲ್ಲ ಅಪರ್ಚುನಿಟೀಸ್ ಈ ಒಂದು ಎಕ್ಸಿಬಿಷನ್ ಅಲ್ಲಿ ಇರ್ತದೆ. ಸ್ಟಾರ್ಟ್ಅಪ್ಗಳಿಗೆ ಇದೊಂದು ಬಹಳ ಸು- ಸುವರ್ಣ ಅವಕಾಶ. ಒ- ಏನು ಗೊತ್ತಿಲ್ಲದೆ ಇರೋರು ಕೂಡ ಒಂದು ಬಿಸ್ನೆಸ್ ಮಾಡ್ಬೇಕಂದ್ರೆ ಇಂಥ ಒಂದು ಎಕ್ಸಿಬಿಷನ್ ವಿಸಿಟ್ ಮಾಡಿದ್ರೆ ಅವ್ರಿಗೆ ಫ್ರಾಂಚೈಸಿ ಅವಕಾಶಗಳಿರ್ತದೆ. ಒಂದೇ ಒಂದು ಮೆಷಿನರೀಸ್ ಹಾಕೊಂಡು ಲೇಬರ್ ಟೆಕ್ನ ಇದು ಗೊತ್ತಿಲ್ಲದೇನೆ ಕೂಡ ನಾವು ಈ ಬಿಸ್ನೆಸ್ ಅಲ್ಲಿ ನಾವು ಹೊಸದಾಗಿ ಏನಾದ್ರು ಸ್ಟಾರ್ಟ್ ಮಾಡಬಹುದು. ಅಂತಹ ಒಂದು ಅಪರ್ಚುನಿಟೀಸ್ ನ ಈ ಒಂದು ಬಿಸ್ನೆಸ್ ಅಲ್ಲಿ ನಾವು ನೋಡ್ಬೋದು. ಹನ್ನೆರಡು, ಹದಿಮೂರು, ಹದಿನಾಲ್ಕು ಮೂರು ದಿನ ಮುಕ್ತ ಅವಕಾಶ, ಫ್ರೀಯಾಗಿ ಎಂಟ್ರಿ ಇದೆ. ಎಲ್ಲರೂ ಬಂದು ಈ ಒಂದು ಫುಡ್ ಇಂಡಸ್ಟ್ರಿನಲ್ಲಿ, ಫುಡ್ ಅನ್ನೋದು ಎಲ್ಲರಿಗೂ ಬೇಕಾಗಿರುವಂತದ್ದು. ಅದೇನು ನಾವು ಇಂಡಸ್ಟ್ರಿನಲ್ಲಿ ಹೋಟ್ಲಿಯರ್ಸ್ ಹೋಗ್ಬೇಕು, ಅವರೇ ಹೋಗ್ಬೇಕು, ಇವರೇ ನೋಡ್ಬೇಕು ಅನ್ನೋದೇನಿಲ್ಲ. ಯಾರು ಇದ್ರ ಬಗ್ಗೆ ವಿಚಾರ ತಿಳ್ಕೊಬೇಕನ್ನೋದು ಇದೆ, ಮತ್ತೆ ಎಕ್ಸಿಬಿಟ್ ಮಾಡ್ಬೇಕನ್ನೋದಿದೆ, ಇನ್ನೇನು ವಿಚಾರ ವಿನಿಮಯ ಮಾಡ್- ಮಾಡ್ಕೋಬೇಕು ಅಥವಾ ಒಂದು ಬಿಸ್ನೆಸ್ ಅಪರ್ಚುನಿಟೀಸ್ ಬೇಕು ಅನ್ನೋರು ಎಲ್ಲರೂ ಕೂಡ ಈ ಒಂದು ಎಕ್ಸಿಬಿಷನ್ ಉಪಯೋಗ ಪಡ್ಕೋಬೇಕು ಪಡ್ಕೋಬಹುದು. ಬಹಳ ಉಪಯುಕ್ತವಾಗಿರ್ತದೆ. ಬನ್ನಿ, ನಾವು ಅಲ್ಲೇ ಇರ್ತೀವಿ, ಎಲ್ಲರೂ ಸೇರಿ.